ಡೈಲಿ ಪ್ರೋಟೀನ್ಸ್ ತಿನ್ನಿ, ಮಸಲ್ಸಿಗೆ ಒಳ್ಳೇದು. ಡೈಲಿ ಹಸಿ ತರಕಾರಿಯನ್ನು ತಿನ್ನಿ ಅಥವಾ ಹಣ್ಣುಗಳನ್ನು ತಿನ್ನಿ, ಗಟ್ಟಿಗೊಳ್ಳೇದು. ಹೀಗೆ ಹತ್ತು ಹಲವು ಜನ ಹಲವಾರು ರೀತಿಯಾಗಿ ಒಳ್ಳೇದು ಒಳ್ಳೇದು ಅಂತ ಹೇಳ್ತಾರೆ. ಹೌದು, ಅವೆಲ್ಲದೂ ಒಳ್ಳೇದೇ ಸ್ನೇಹಿತರೆ. ಪ್ರತಿನಿತ್ಯ ತಿನ್ನಬಹುದಾದಂಥ ಕೆಲವೊಂದು ಪದಾರ್ಥಗಳು ಇದೆ. ಆದರೆ ಒಂದು ವಿಷಯ ನಾವೆಲ್ಲ ನೆನಪಲ್ಲಿಡಬೇಕು, ಅಮೃತ ಜಾಸ್ತಿ ಆದರೂ ವಿಷ ಅಂತ ದೊಡ್ಡವರು ಹೇಳ್ತಾರೆ. ಹಾಗಿರುವಾಗ ಇವೆಲ್ಲವನ್ನು ಪ್ರತಿನಿತ್ಯ ತಿನ್ನೋದು ಎಷ್ಟು ಮಟ್ಟಿಗೆ ಸೇಫು, ಅಥವಾ ತಿಂದರೆ ಏನು ಸೈಡ್ ಎಫೆಕ್ಟೇ ಆಗೋದಿಲ್ವಾ? ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಲೇಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಆಯುರ್ವೇದದಲ್ಲಿ ಈ ಒಂದು ಪ್ರಶ್ನೆಗೆ ಒಳ್ಳೆಯ ಉತ್ತರ ನಮಗೆ ಸಿಗ್ತದೆ. ಆಯುರ್ವೇದದಲ್ಲಿ ನಿತ್ಯ ಉಪಯೋಗಿ ದ್ರವ್ಯ ಅಥವಾ ನಿತ್ಯ ಉಪಯೋಗಿಸಬಹುದಾದಂತಹ ಆಹಾರಗಳು ಯಾವ್ದ್ಯಾವುದು ಅಂತ ನಮಗೆ ಹೇಳಿದ್ದಾರೆ. ಅವರು ಹೇಳಿರುವಂಥ ಆಹಾರವನ್ನು ಹೇಳಿರುವ ರೀತಿಯಲ್ಲಿ ನಾವು ಪ್ರತಿನಿತ್ಯ ಉಪಯೋಗಿಸಿದ್ರೆ ನಮಗೆ ಯಾವುದೇ ಕಾರಣಕ್ಕೂ ಯಾವುದೇ ಆರೋಗ್ಯ ಹಾನಿಯಾಗುವಂತಹ ತೊಂದರೆಗಳು ಉಂಟಾಗೋದಿಲ್ಲ. ಹಾಗಾದ್ರೆ ಇದು ಯಾವ್ದ್ಯಾವ್ದು, ಎಷ್ಟು ಮಟ್ಟಿಗೆ ತಿನ್ಬೋದು, ಎಷ್ಟು ತಿನ್ಬೋದು, ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿನಿತ್ಯ ನಾವು ಉಪಯೋಗಿಸಬಹುದಂತಹ ಪದಾರ್ಥಗಳಲ್ಲಿ ಮೊದಲನೆಯ ಅಥವಾ ಅಗ್ರಸ್ಥಾನವನ್ನು ಪಡೆದಿರುವಂಥದ್ದು ಅಕ್ಕಿ. ಭಾರತದಲ್ಲಿ ನಾವು ಒಟ್ಟು ಆರು ಸಾವಿರ ತಳಿಗಳ ಅಥವಾ ವೆರೈಟಿಯ ಅಕ್ಕಿಯನ್ನು ಬೆಳಿತೀವಿ ಸ್ನೇಹಿತರೆ. ಅದರಲ್ಲಿ ಬಹು ಮುಖ್ಯವಾದಂಥದ್ದು ನೂರೈವತ್ತು. ಇದರಲ್ಲಿ ಆರೋಗ್ಯಕ್ಕೆ ಅತ್ಯುತ್ತಮವಾಗಿರುವಂಥ ಒಂದು ಮೂರು ವೆರೈಟಿ ಆಫ್ ರೈಸ್ ಬಗ್ಗೆ ನಾನಿವತ್ತು ಇಲ್ಲಿ ಮಾತಾಡ್ತೀನಿ. ಮೊದಲನೇದಾಗಿ ಕೆಂಪಕ್ಕಿ. ಇದನ್ನ ನಾವು ಆಯುರ್ವೇದದಲ್ಲಿ ರಕ್ತಶಾಲಿ ಅಂತ ಕರಿತೀವಿ. ಸ್ನೇಹಿತರೆ, ಶರೀರದಲ್ಲಿ ವಾತ, ಪಿತ್ತ, ಕಫ ಈ ಮೂರಲ್ಲಿ ಯಾವುದೇ ಜಾಸ್ತಿ ಆದ್ರೂ ನಮಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಆದ್ರೆ ಈ ಕೆಂಪಕ್ಕಿ ಈ ವಾತ, ಪಿತ್ತ, ಕಫ ಮೂರನ್ನು ಸಮತೋಲನದಲ್ಲಿ ಇಡಲು ತುಂಬಾನೇ ಸಹಕಾರಿಯಾಗಿರುತ್ತೆ. ಎರಡನೇದಾಗಿ ಇದು ನಮಗೆ ಬಲವನ್ನ ಕೊಡುವಂಥದ್ದು. ನಾವು ಪ್ರತಿನಿತ್ಯ ಮಾಡುವಂತಹ ಎಲ್ಲ ಚಟುವಟಿಕೆಗಳಿಗೆ ನಮಗೆ ಶಕ್ತಿ ಬೇಕಾಗುತ್ತೆ. ಈ ಶಕ್ತಿಯನ್ನ ಈ ಕೆಂಪಕ್ಕಿ ಕೊಡುತ್ತೆ. ಮೂರನೇದಾಗಿ ಇದರಲ್ಲಿ ಒಂದು ವಿಶೇಷವಾದಂಥ ಗುಣ ಇದೆ, ಅದೇನಂದ್ರೆ ಜ್ವರಘ್ನ. ಅಂದ್ರೆ ಇದು ಜ್ವರವನ್ನು ನಿವಾರಿಸುವಂತಹ ಗುಣಗಳು ಇದರಲ್ಲಿದೆ. That means ಇದು ಆಂಟಿವೈರಲ್ ಮತ್ತೆ ಆಂಟಿ ಬ್ಯಾಕ್ಟೀರಿಯಲ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಮಗೆ ಜ್ವರ ಬಂದಾಗ ಸಾಮಾನ್ಯವಾಗಿ ನಾವು ಇಡ್ಲಿ ತಿಂತೀವಿ, ದೋಸೆ ತಿಂತೀವಿ ಅಥವಾ ಬ್ರೆಡ್ ಬಿಸ್ಕೆಟ್ ತಿಂತೀವಿ. ಇದೆಲ್ಲದ್ರ ಬದಲು ನಾವು ಕೆಂಪಕ್ಕಿಯನ್ನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಜ್ವರ ತನಗ್ ತಾನೇ ಕಡಿಮೆ ಆಗುತ್ತೆ. Food itself will act as a medicine. ಸ್ನೇಹಿತರೆ, ಎರಡನೇ ಅಕ್ಕಿ, ಅದನ್ನ ನಾವು ಷಷ್ಟಿಕಶಾಲಿ ಅಂತ ಕರಿತೀವಿ. ಅಂದ್ರೆ ಯಾವುದು ಅರವತ್ತು ದಿನಗಳಲ್ಲಿ ಬೆಳೆದು ಕಟಾವಿಗೆ ರೆಡಿ ಆಗ್ತದೋ ಅದನ್ನ ನಾವು ಷಷ್ಟಿಕಶಾಲಿ ಅಂತ ಕರಿತೀವಿ. ಇದರಲ್ಲೂ ಯಥೇಚ್ಛವಾಗಿ ಔಷಧಿಯ ಗುಣಗಳಿರುತ್ತೆ. ಇದನ್ನ ಪ್ರತಿನಿತ್ಯ ಉಪಯೋಗಿಸ್ಬೋದು. ಇನ್ನು ಮೂರನೇದಾಗಿ ಸ್ನೇಹಿತರೆ, ಬಾರ್ಲಿ. ಈ ಅಕ್ಕಿ ನೀವು ದಪ್ಪಗಿದ್ದೀರಾ ಅಥವಾ ದಪ್ಪ ಇದ್ದು ಡಯಾಬಿಟಿಸ್ ಇದೆಯಾ, ದಪ್ಪ ಇದ್ದು ಥೈರಾಯ್ಡ್ನಂತ ಕಾಯಿಲೆಗಳಿದೆಯಾ, ಅಥವಾ ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿದೆಯಾ, ಹಾಗಾದ್ರೆ the best answer is barley.
ಈ ಒಂದು ಅಕ್ಕಿ ಯೂಸ್ ಮಾಡೋದ್ರಿಂದ ಯಾವ ವ್ಯಕ್ತಿ ಕೂಡ ದಪ್ಪ ಆಗೋದಿಲ್ಲ, ಅಥವಾ ದಪ್ಪ ಇದ್ರೆ ಆ ವ್ಯಕ್ತಿ ಸಣ್ಣ ಆಗ್ತಾನೆ, ಶುಗರ್ ಕಮ್ಮಿ ಆಗುತ್ತೆ, ಥೈರಾಯ್ಡ್ ಕಮ್ಮಿ ಆಗುತ್ತೆ. ಸೊ ಅಷ್ಟು ಫ್ರೆಂಡ್ಲಿ ಇರುವಂತಹ ಅಥವಾ ಅಷ್ಟೊಂದು ಔಷಧಿಯ ಗುಣಗಳಿರುವಂತಹ ಒಂದು ಅಕ್ಕಿ ಅಂದ್ರೆ ಬಾರ್ಲಿ. ಎರಡನೇದಾಗಿ ಸ್ನೇಹಿತರೆ, ಗೋಧಿ. ಗೋಧಿ ಅಂದಿದ ತಕ್ಷಣ ವೆರೈಟೀಸ್ ಇದೆ. ಸೊ ನಾವು ಉಪಯೋಗಿಸ್ತಿರುವಂಥ ಗೋಧಿ ಯಾವುದು? ಹೊರದೇಶದಿಂದ ತಂದು ಉಪಯೋಗಿಸ್ತಾ ಇದೀವ ಅಥವಾ ನಮ್ಮ ದೇಶದ್ದೇ ಆದಂತಹ ಜವೆ ಗೋಧಿಯನ್ನು ಯೂಸ್ ಮಾಡ್ತಿದೀವ ಅನ್ನೋದು ಮುಖ್ಯ ಆಗುತ್ತೆ. ಸ್ನೇಹಿತರೆ, ಗೋಧಿ ಅಂದಿದ ತಕ್ಷಣ ಅದ್ರಲ್ಲಿ ಗ್ಲೂಟೆನ್ ಇರುತ್ತೆ, ಅದರಿಂದಾಗಿ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ, ಅಲರ್ಜಿ ಆಗುತ್ತೆ ಅಂತೆಲ್ಲ ಬ್ರ್ಯಾಂಡಿಂಗ್ ಆಗ್ತಾ ಇದೆ. ಆದ್ರೆ ನಮ್ಮ ದೇಶದ ಜವೆ ಗೋಧಿ ಏನಿದೆ ಇದರಲ್ಲಿ ಗ್ಲೂಟೆನ್ ಅಂಶ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಈ ಗೋಧಿಯನ್ನ ನಾವು ಪ್ರತಿನಿತ್ಯ ಉಪಯೋಗಿಸ್ಬೋದು. ಎರಡನೇದಾಗಿ ಸ್ನೇಹಿತರೆ, ಮಕ್ಕಳಲ್ಲಿ ಮತ್ತೆ ವಯಸ್ಸಾದವರಲ್ಲಿ ಈ ಜವೆ ಗೋಧಿ ತುಂಬಾನೇ ಉಪಯುಕ್ತ. ಇದು ಅವರಿಗೆ ಪಾಚನಕ್ಕೆ ಅಥವಾ ಡೈಜೆಷನ್ಗೆ ತುಂಬಾನೇ ಲಘುವಾಗಿರುತ್ತೆ ಆ್ಯಂಡ್ ಈಸಿ ಫಾರ್ ಡೈಜೆಷನ್ ಅಂತ ನಾವು ಕರಿತೀವಿ. ಮೂರನೇದಾಗಿ, ಯಾರಿಗಾದ್ರೂ ಮನೆಯಲ್ಲಿ ಫ್ರ್ಯಾಕ್ಚರ್ ಆಗಿದೆಯಾ, ಮೂಳೆ ಮುರಿದಿದೆಯಾ ಅಂಥವರಿಗೆ ಈ ಗೋಧಿ ತುಂಬಾನೇ ಉಪಯುಕ್ತ. ಮೂಳೆಗಳು ಕೂಡ್ಕೊಳ್ಳಿಕ್ಕೆ ಈ ಗೋಧಿ ತುಂಬಾನೇ ಸಹಕಾರಿಯಾಗಿರುತ್ತೆ. ನೋಡಿ ಸ್ನೇಹಿತರೆ, ನಾವು ತಿನ್ನುವಂಥ ಆಹಾರವೇ ಔಷಧಿಯಾಗಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋದು ಇದರಲ್ಲಿ ಅರ್ಥ ಆಗುತ್ತೆ. ಮೂರನೇದಾಗಿ ತರಕಾರಿಗಳು. ಯಾವ ತರಕಾರಿಯನ್ನು ನಾವು ಪ್ರತಿನಿತ್ಯ ಉಪಯೋಗಿಸ್ಬೋದು ಅಂದ್ರೆ, ಮೊದಲನೇದಾಗಿ ಮೂಲಂಗಿ, ಎರಡನೇದಾಗಿ ಪಡವಲಕಾಯಿ. ಮೂಲಂಗಿ ಬಗ್ಗೆ ಮಾತಾಡೋಣ. ಮೂಲಂಗಿ ನಿಮಗೆ ಕಣ್ಣಿನ ಸಂಬಂಧಪಟ್ಟ ತೊಂದರೆಗಳಿದೆಯಾ? ಉಪಯೋಗಿಸಿ. ಸ್ವರ ಸಂಬಂಧಪಟ್ಟಂಥ ತೊಂದರೆಗಳಿದೆಯಾ? ನೀವು ಹಾಡುಗಾರರ ಅಥವಾ ಮಾತುಗಾರರ? ನಿಮ್ಮ ಸ್ವರ ಚೆನ್ನಾಗಿರ್ಬೇಕಾ? ಹಾಗಾದ್ರೆ ಮೂಲಂಗಿ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಮಾಡಿ. ನಿಮಗೆ ಕಂಠ ಸಂಬಂಧಿತ ಯಾವ್ದಾದ್ರು ತೊಂದರೆಗಳಿದೆಯಾ? ಅಂದ್ರೆ ಗಂಟ್ಲು ನೋವು ಬರೋದು, ಗಂಟ್ಲು ಕಿಚ್ ಕಿಚ್ಚಾಗೋದು, ಹಾಗಿದ್ರೆ ಮೂಲಂಗಿಯನ್ನು ಉಪಯೋಗಿಸಿ ನೋಡ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, ಇದು ಎಳೆ ಮೂಲಂಗಿಯನ್ನು ಮಾತ್ರ ಯೂಸ್ ಮಾಡ್ಬೋದು. ನಾವು ಅಂಗಡಿಯಿಂದ ತರ್ತೀವಿ, ಒಂದು ಮೂರು ದಿವಸ ಫ್ರಿಡ್ಜಲ್ಲಿ ಇಡ್ತೀವಿ, ಅದಾದ್ಮೇಲೆ ಯೂಸ್ ಮಾಡ್ತೀವಿ ಅಂತಂದ್ರೆ ಅದರಲ್ಲಿ ಔಷಧಿಯ ಗುಣಗಳು ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಎಳೆ ಮೂಲಂಗಿಯನ್ನು ಬಳಸೋದು ತುಂಬಾನೇ ಉಪಯುಕ್ತ. ಆ್ಯಂಡ್ ಹೇಗೆ ಯೂಸ್ ಮಾಡಬೇಕು, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಮೂಲಂಗಿ ನಾವು ತಂದ ಮೇಲೆ ಅದನ್ನು ಕಟ್ ಮಾಡಿ ಸ್ವಲ್ಪ ಎಣ್ಣೆಲ್ಲ ಹುರಿದುಕೊಂಡು ಅದಾದ ನಂತರ ಬೇಯಿಸಿ ಬಳಸಬೇಕು. ಹೀಗೆ ಮಾಡೋದ್ರಿಂದ ಮೂಲಂಗಿಯಲ್ಲಿರುವಂತಹ ಔಷಧೀಯ ಗುಣಗಳು ಯಥೇಚ್ಛವಾಗ್ತವೆ. ಸೊ ಈ ರೀತಿ ಮಾಡಿ ಮೂಲಂಗಿ ಯೂಸ್ ಮಾಡಿ ಅದರ ಔಷಧಿ ಗುಣಗಳ ಬೆನಿಫಿಟ್ಸನ್ನು ನೀವು ಪಡ್ಕೊಳ್ಳಿ. ಇನ್ನು ಎರಡನೇ ತರಕಾರಿ ಪಡವಲಕಾಯಿ. ಆವಾಗಲೇ ಹೇಳ್ದಾಗೆ ನಮ್ಮ ದೇಹದಲ್ಲಿರುವಂತಹ ವಾತ, ಪಿತ್ತ ಮತ್ತು ಕಫಗಳನ್ನು ಕಂಟ್ರೋಲಲ್ಲಿ ಇಡಲಿಕ್ಕೆ ತುಂಬಾ ಉಪಯುಕ್ತವಾದಂಥದ್ದು. ಇದರಲ್ಲಿ ವಿಶೇಷ ಗುಣಗಳು ಕೂಡ ಇದೆ ಸ್ನೇಹಿತರೆ. ನಮ್ಮ ಚರ್ಮ, ಉಗುರು ಮತ್ತು ಕೇಶ, ಕೂದಲಿನ ಆರೋಗ್ಯ ರಕ್ಷಣೆಗೆ ಇದು ತುಂಬಾ ಉಪಯುಕ್ತ. ಮತ್ತು ಹೆಣ್ಮಕ್ಳಿಗೆ ಒಂದು ಮೇಜರ್ ಬೆನಿಫಿಟ್ ಏನು ಅಂದರೆ ತ್ವಚೆಯ ಕಾಂತಿಯನ್ನು ಹೆಚ್ಚಿಸ್ತದೆ. ಸೊ ಹಾಗಾಗಿ ಈ ಪಡವಲಕಾಯಿ ಉಪಯೋಗಿಸೋದು ತುಂಬಾನೇ ಉಪಯುಕ್ತ. ಹೀಗೆ ಇನ್ನು ಹತ್ತು ಹಲವಾರು ಪದಾರ್ಥಗಳಿದೆ ಸ್ನೇಹಿತರೆ. ಅವೆಲ್ಲದರ ಬಗ್ಗೆ ನಾನು ಭಾಗ ಎರಡರಲ್ಲಿ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.